ಸಿಎಂ ನೇತೃತ್ವದಲ್ಲಿ ಸಮೀಕ್ಷೆ ಪ್ರಗತಿ ಪರಿಶೀಲನಾ ಸಭೆ. ಸಚಿವ ತಂಗಡಗಿ, ಭೈರತಿ ಸೇರಿ ಹಲವರು ಭಾಗಿ. ಸರ್ವೆ ಪ್ರಗತಿಯ ಬಗ್ಗೆ ಚರ್ಚೆ. ಜಾತಿ ಗಣತಿ 95% ಮುಗಿದಿದೆ. ಸಮೀಕ್ಷೆ ಹಿಂದುಳಿದವರಿಗೆ ಮಾತ್ರ ಅನ್ನೋದು ತಪ್ಪು. ಕೇಸರಿ ಪಡೆ ವಿರುದ್ಧ ತಂಗಡಗಿ ವಾಗ್ದಾಳಿ. 3 ಕೆಎಸ್ಆರ್ಟಿಸಿ ಬಸ್ಗಳ ನಡುವೆ ಭೀಕರ ಅಪಘಾತ. 30 ಪ್ರಯಾಣಿಕರಿಗೆ ಗಾಯ, 10 ಜನರ ಸ್ಥಿತಿ ಗಂಭೀರ. ಮಂಡ್ಯದ ಬಾಚನಹಳ್ಳಿ ಬಳಿ ಆಕ್ಸಿಡೆಂಟ್. ರಮೇಶ್ ಕತ್ತಿ ವಿವಾದಾತ್ಮಕ ಹೇಳಿಕೆ, ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನ. ಜಾರಕಿಹೊಳಿ ಹೆಸರೇಳದೆ ನಾಲಿಗೆ ಹರಿಬಿಟ್ಟ ಕತ್ತಿ. ಚಿಕ್ಕಮಗಳೂರಿನ ದೇವಿರಮ್ಮನ ಬೆಟ್ಟದಲ್ಲಿ ಭಕ್ತಸಾಗರ. ಮಳೆ ನಡುವೆಯೂ ದೇವಿ ದರ್ಶನಕ್ಕೆ ಕಾತುರ. ಸಾವಿರಾರು ಭಕ್ತರಿಂದ ಪ್ರಾರ್ಥನೆ.